ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜೆಡಿಎಸ್ಗೆ ಈಗ ಬಿಗ್ ಶಾಕ್ ಎದುರಾಗಿದೆ. BJP JDS ಮೈತ್ರಿಯನ್ನ ಖಂಡಿಸಿ ಕಾಂಗ್ರೆಸ್ ಸೇರ್ಪಡೆಯಾಗಿದ್ದಾರೆ. 40ಕ್ಕೂ ಹೆಚ್ಚು ಜೆಡಿಎಸ್ನ ಕಾರ್ಯಕರ್ತರು ಕಾಂಗ್ರೆಸ್ನತ್ತ ಮುಖ ಮಾಡಿದ್ದಾರೆ. ಈ ಮೂಲಕ ಜೆಡಿಎಸ್ಗೆ ಈಗ ಬಿಗ್ ಶಾಕ್ ಎದುರಾಗಿದೆ. JDS ಅಷ್ಟೇ ಅಲ್ಲ, BJP ಜೆಡಿಎಸ್ನ ಮೈತ್ರಿ ನಾಯಕರಿಗೆ ಇದು ಒಂದು ರೀತಿಯ ದೊಡ್ಡ ಆಘಾತನೆ. ಮಂಗಳೂರಿನ ಕಾಂಗ್ರೆಸ್ ಕಚೇರಿಯಲ್ಲಿ ಪಕ್ಷ ಸೇರ್ಪಡೆಗೊಂಡಿದ್ದಾರೆ 40ಕ್ಕೂ ಹೆಚ್ಚು ಕಾರ್ಯಕರ್ತರು. Vinay Kumar Sorake ಸಮ್ಮುಖದಲ್ಲಿ ಪಕ್ಷ ಸೇರ್ಪಡೆ. ವಿನಯ್ ಕುಮಾರ್ ಕೆಪಿಸಿಸಿ ಪ್ರಚಾರ ಸಮಿತಿಯ ಅಧ್ಯಕ್ಷರು. ಈಗ ಇತ್ತೀಚೆಗಷ್ಟೇ ಕೆಪಿಸಿಸಿಯಲ್ಲಿ ಒಂದಷ್ಟು ಮೇಜರ್ ಸರ್ಜರಿಯನ್ನ ಮಾಡಿ ಹೊಸ ಹೊಸ ನಾಯಕರಿಗೆ ಈ ಕೆಪಿಸಿಸಿಯಲ್ಲಿ ಒಂದಷ್ಟು ಕಾರ್ಯಾಧ್ಯಕ್ಷರು ಮತ್ತೆ ಅಧ್ಯಕ್ಷರಿಗೆ ಸ್ಥಾನವನ್ನ ಕೊಡಲಾಯಿತು. ಈಗ ಒಂದಷ್ಟು ದೊಡ್ಡ ಆಪರೇಷನ್ ಅಂತಾನೆ ಹೇಳ್ಬೋದು. ದೊಡ್ಡ ಮಟ್ಟದಲ್ಲಿ 40ಕ್ಕೂ ಹೆಚ್ಚು ಕಾರ್ಯಕರ್ತರು ಜೆಡಿಎಸ್ನಿಂದ ಕಾಂಗ್ರೆಸ್ಗೆ ಮುಖ ಮಾಡಿದ್ದಾರೆ. ವಿನಯ್ ಸೊರಕೆ ಅವರ ನೇತೃತ್ವದಲ್ಲಿ ಪಕ್ಷ ಸೇರ್ಪಡೆಗೊಂಡಿದ್ದಾರೆ.
ಬೋಲೋ ಡಿ.ಕೆ. ಶಿವಕುಮಾರ್ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ, ಬೋಲೋ ಕಾಂಗ್ರೆಸ್ ಪಾರ್ಟಿ ಕೆ, ಬೋಲೋ ರಾಹುಲ್ ಗಾಂಧಿ ಕೆ, ಬೋಲೋ ಡಿ.ಕೆ. ಶಿವಕುಮಾರ್ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ, ಬೋಲೋ ಕಾಂಗ್ರೆಸ್ ಪಾರ್ಟಿ ಕೆ, ಬೋಲೋ ರಾಹುಲ್ ಗಾಂಧಿ ಕೆ, ಬೋಲೋ ಡಿ.ಕೆ. ಶಿವಕುಮಾರ್ ಅವರಿಗೆ.
ರಾಜ್ಯದ ಅಸ್ಮಿತೆಗೆ ಹೊಂದಿಕೊಂಡು ಬಸವಣ್ಣನವರ, ಕುವೆಂಪುರವರ, ನಾರಾಯಣ ಗುರುಗಳ, ಕನಕದಾಸರ ಎಲ್ಲ ರೀತಿಯ ಸಂದೇಶಗಳನ್ನು ಕೂಡ ಒಟ್ಟಾಗಿ ಸೇರಿಸಿಕೊಂಡು ಕರ್ನಾಟಕ ರಾಜ್ಯದಲ್ಲಿ ಆ ರೀತಿಯಲ್ಲಿ ರಾಜಕೀಯವಾದಂಥ ಒಂದು ವಾತಾವರಣ ಇತ್ತು. ಇವತ್ತು ಕುಮಾರಸ್ವಾಮಿ ಅವರು ಎಲ್ಲವನ್ನು ಕೂಡ ಗಾಳಿಗೆ ತೂರಿ, ಏನು ರಾಮಕೃಷ್ಣ ಹೆಗ್ಡೆ ಅವರ, ಜೆ.ಎಚ್. ಪಾಟೀಲ್ ರವರ, ಇವತ್ತು ಅಷ್ಟು ಇವತ್ತೆಲ್ಲ ಸಿದ್ದರಾಮಯ್ಯವರು ಕೂಡ ಪಕ್ಷದಲ್ಲಿದ್ದರು, PGR ಸಿಂಧ್ಯಾರವರಿದ್ದರು, ಅನೇಕ ಮುತ್ಸದ್ದಿಗಳು ಪಕ್ಷದ ಅಸ್ಮಿತೆಯನ್ನೇ ಕೊನೆಗೊಳಿಸುವಂತ ಕೆಲಸ ಕಾರ್ಯಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಇದರಿಂದ ಮನಸ್ಸು ನೊಂದಂತ ಇವತ್ತು ತನ್ನ ಭಾವನನ್ನೇ ಕೊಂಡೋಗಿ BJP ಪಕ್ಷದಲ್ಲಿ ನಿಲ್ಲಿಸಿದ್ದಾರೆ. ಸುಮಲತಾರವರಿಗೆ ಅನ್ಯಾಯ ಮಾಡಿ ಇವತ್ತು ಅಲ್ಲಿ ಸ್ಪರ್ಧೆ ಮಾಡುವಂಥದ್ದು. ಅದೇ ರೀತಿಯಲ್ಲಿ ಇವತ್ತು ಕೋಲಾರದಲ್ಲಿ ಕೂಡ ಹೆಚ್ಚಿನ ಅಂಶ ಇವತ್ತಿನ ಕಾರ್ಯಕರ್ತರು ಆ ಪಕ್ಷವನ್ನು ಬಿಡುವುದರ ಮುಖಾಂತರ ಏನು ಸೂಚನೆ ಕಾಣ್ತದೆ ಅಂತ ಹೇಳಿದ್ರೆ, ಅವರನ್ನು ಹೊಂದಿಕೊಂಡಂತ 4 ಕ್ಷೇತ್ರದಲ್ಲಿ ಕೂಡ ಸೋಲ್ತಾರೆ. ಹಾಸನದಲ್ಲಿ ಸೋಲ್ತಾರೆ, ಇವತ್ತು ಮಂಡ್ಯದಲ್ಲಿ ಸೋಲ್ತಾರೆ, ರಾಮನಗರದಲ್ಲಿ ಸೋಲ್ತಾರೆ, ಇಲ್ಲಿ ಕೂಡ ಕೋಲಾರದಲ್ಲಿ ಕೂಡ ಸೋಲುವಂತ ವಾತಾವರಣ ಇದೆ. ಇಂಥ ಸಮಯದಲ್ಲಿ ಇವತ್ತು ಒಂದು ಚರಿತ್ರೆ ಇತಿಹಾಸವನ್ನು ಬರೆದಿದ್ದಾರೆ ಕುಮಾರಸ್ವಾಮಿ ಅವರು. ಇಡೀ